ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ತೆ. Welcome back to Anumounika vlog. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತಿದ್ದೀನಿ. ನಾವು ಚೆನ್ನಾಗಿದ್ದೀರಿ ಅಂತ ಹೇಳ್ತಾ ಇನ್ನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ವ್ಲಾಗ್ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಇನ್ನು ಈ ವ್ಲಾಗಲ್ಲಿ ಹೋಗೋಣ. ಸಂಡೇ ಮಾರ್ನಿಂಗ್ ಸ್ವಲ್ಪ ಲೇಟಾಗಿ ಎದ್ದಿರೋದ್ರಿಂದ ಬೇಗ ಆಗೋ ಬ್ರೇಕ್ಫಾಸ್ಟು ಅಂತಂದರೆ ಖಾರ ಪೊಂಗಲ್ ಚಟ್ನಿ. ಸರಿ, ಅದನ್ನೇ ಮಾಡಿಬಿಡೋಣ ಇವತ್ತು ಅಂತ ಮಕ್ಕಳನ್ನೂ ಕೇಳಿದೆ. ಆಯಿತು ಮಾಡಮ್ಮ, ಬಿಸಿ ಬಿಸಿಯಾಗಿದ್ದರೆ ತಿನ್ಬೋದು ಅಂತ ಹೇಳಿ ಇನ್ನು ಅವರು ಫ್ರೆಶ್ ಆಗೋದಕ್ಕೆ ಹೋದರು. ನಾನು ಪೊಂಗಲ್ಗೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ತುಂಬ ಸಿಂಪಲ್ ಇಂಗ್ರೀಡಿಯೆಂಟ್ಸೇ. ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊತಿದ್ದೀನಿ. ಹಸಿ ಮೆಣಸಿನ್ಕಾಯಿ ಇದ್ದರೂ ಚೆನ್ನಾಗಿರುತ್ತೆ. ನಾನು ಒಣಗಿದ್ದೆ ಹಾಕ್ಕೊತಿದ್ದೆ, ಹಸಿ ಮೆಣಸಿನ್ಕಾಯಿ ಖಾಲಿ ಆಗಿದೆ ಅಂತ ಹೇಳಿ. ಇನ್ನು ಜೀರಿಗೆ, ಮೆಣಸು, ಸಾಸಿವೆ ಇಷ್ಟಿದ್ರೆ ನಮಗೆ ಖಾರ ಪೊಂಗಲ್ ರೆಡಿ ಆಗೋಗುತ್ತೆ. ಹಾಗೆ ಹೆಸರುಬೇಳೆ ಸಮೇತ ಇರಬೇಕು. ಇನ್ನು ಇದಕ್ಕೆ ಅಂತಂದರೆ ನಾವು ಸಣ್ಣಕ್ಕಿ ಅಂತಂದರೆ ಸೋನಾ ಮಸೂರಿ ಹಾಕೋದ್ರಿಂದ ಚೆನ್ನಾಗಿ ಬರೋದಿಲ್ಲ. ಇದಕ್ಕೆ ದಪ್ಪದ ಅಕ್ಕಿ, ರೇಷನ್ ಅಕ್ಕಿ ಹಾಕಿದ್ದೀರಿ ಅಂತಂದರೆ ತುಂಬ ಚೆನ್ನಾಗಿ ಬರುತ್ತೆ ಇದು. ಅದಕ್ಕೆ ನಾನು ಇವತ್ತು ರೇಷನ್ ಅಕ್ಕಿ ಒಂದು ಗ್ಲಾಸ್ ತಗೊಂಡೆ. ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಅದಕ್ಕೆ ಒಂದು ಗ್ಲಾಸ್ ತಗೊಂಬಿಟ್ಟು ಕ್ಲೀನ್ ಮಾಡಿಬಿಟ್ಟು ಅದನ್ನು ಒಂದು ಪಾತ್ರೆಗೆ ಹಾಕಿ ನೀರು ಹಾಕಿ ನೆನೆಯೋಕೆ ಇಟ್ಬಿಟ್ಟಿದ್ದೀನಿ. ಸ್ವಲ್ಪ ನೆಂದಷ್ಟು ನಮಗೆ ಪೊಂಗಲ್ ಚೆನ್ನಾಗಿ ಬರುತ್ತೆ ಅಂತ ಅದು ರೆಡಿ ಮಾಡ್ಕೊತಾ ಇದ್ದೆ ಪೊಂಗಲ್ಗೆ ಅಂತ. ಅದಕ್ಕೂ ಮುಂಚೆ ನನ್ನ ಮಗ ಬಂದು ಬ್ರಷ್ ಮಾಡ್ಕೊಂಡು ಬಂದರು. ನನ್ನ ಮಗ ಮಗಳು ಬ್ರಷ್ ಮಾಡ್ಕೊಂಡು ಬಂದಿದ್ದ ತಕ್ಷಣ ಹೊಟ್ಟೆ ಹಸಿವಾಗ್ತಿದೆ, ಏನಾದರೂ ಕೊಡು ಅಂತಂದರು. ಇನ್ನು ಖಾರ ಪೊಂಗಲ್ ಮಾಡ್ತಿದ್ನಲ್ವ ಇರು ಅಂತಂದರು. ಈಗ ಕೇಳಲಿಲ್ಲ. ಸರಿ, ಹಾಲು ಕಾಯಿಸ್ಬಿಟ್ಟು ಬೂಸ್ಟ್ ಆದರೂ ಮಿಕ್ಸ್ ಮಾಡಿಕೊಡೋಣ ಅಂತ ಮಾಡಿ ಕೊಡ್ತಿದ್ದೆ. ನನ್ನ ಮಗಳು ಬೇಡ ಅಂತಂದ್ಲು, ನನ್ನ ಮಗಗೆ ಮಾತ್ರ ಕೊಡ್ತಿದ್ದೆ. ಇನ್ನು ಅವನಿಗೂ ಬೂಸ್ಟ್ ಕೊಟ್ಬಿಟ್ಟು ಈಗ ಸ್ಟವ್ ಮೇಲೆ ಒಂದು ಕುಕ್ಕರ್ ಇಟ್ಟಿದ್ದೀನಿ ನೋಡಿ. ಆ ಕುಕ್ಕರಲ್ಲಿ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಅದಕ್ಕೆ ಜೀರಿಗೆ, ಸಾಸಿವೆ, ಮೆಣಸು ಸಮೇತ ಹಾಕಿದ್ದೀನಿ. ಅದು ಒಂದು ಸ್ವಲ್ಪ ಹೊತ್ತು ಫ್ರೈ ಆದಮೇಲೆ, ಅಂದರೆ ಚಿಟಪಟ ಅಂತಂದಿದ್ದು ಆದಮೇಲೆ ನಮಗೆ ಹೆಸರುಬೇಳೆ, ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಹೆಸರುಬೇಳೆ ಹಾಕ್ಕೊತಿದ್ದೀರಿ. ನಾನು ಒಂದು ಕಪ್ ಆಗೋಷ್ಟು ಹಾಕ್ಕೊಂಡೆ ಅಂಜಾದ್ಮೇಲೆ. ಆಮೇಲೆ ಒಣಗಿದ ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕ್ಬಿಟ್ಟು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಟ್ಟು, ಅಂದರೆ ಫ್ರೈ ಥರ ಮಾಡ್ಕೊಂಬಿಟ್ಟು ನಾವು ನೀರು ಹಾಕ್ಕೊಳ್ಳೋದೆ. ನಾನು ಒಂದು ಗ್ಲಾಸ್ ಅಕ್ಕಿಗೆ ಮೂರುವರೆ ನಾಲ್ಕು ಗ್ಲಾಸ್ ಅಷ್ಟು ನೀರೇ ಹಾಕಿದ್ದೀನಿ. ಇದು ಸೊಸೈಟಿ ಅಕ್ಕಿ ಹಾಕಿರೋದ್ರಿಂದ ಸ್ವಲ್ಪ ಹೊದ್ಕೋತೆ. ಅದರಲ್ಲೂ ಒಂದು ಸ್ವಲ್ಪ ನೀರು ಜಾಸ್ತಿ ಹಾಕಿದ್ದೀರಿ, ವಿಸಿಲ್ ಜಾಸ್ತಿ ಬಂತು ಅಂದ್ರೇ ಚೆನ್ನಾಗಿರೋದು ಇದು. ವಿಸಿಲ್ ಬೇರೆ ನಾಲ್ಕೈದು ವಿಸಿಲ್ವರೆಗೂ ಇಡ್ತೀನಿ. ಸ್ವಲ್ಪ ನುಣ್ಣಗೆ ಹಾಕಬೇಕಲ್ವ ಪೊಂಗಲ್ ಅಂದರೆ, ಅದಕ್ಕಾಗಿ ನೀರು ಸ್ವಲ್ಪ ಜಾಸ್ತಿನೇ ಹಾಕ್ಕೊಂಡು ಇನ್ನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ಕೊತ್ತಂಬರಿ ಸೊಪ್ಪನ್ನು ಕಟ್ ಮಾಡಿ ಹಾಕಿ ಕುಕ್ಕರ್ಗೆ ಲಿಡ್ ಕ್ಲೋಸ್ ಮಾಡಿಬಿಟ್ಟು ನಾನು ಆ ಕಡೆ ಸ್ಟವ್ ಮೇಲೆ ಇಟ್ಬಿಟ್ಟು ಈ ಕಡೆ ಸ್ಟವ್ ಮೇಲೆ ಈಗ ಚಟ್ನಿಗೆ ರೆಡಿ ಮಾಡ್ಕೊತಾ ಇದ್ದೀನಿ. ಭಾನುವಾರ ಆಗಿರೋದ್ರಿಂದ ಕರೆಂಟ್ ವಿಷಯ ಗೊತ್ತಿರೋದೇ, ಯಾವಾಗಿರುತ್ತೋ ಯಾವಾಗ ಹೋಗುತ್ತೋ ಹೇಳಕ್ಕೆ. ನಮ್ಮ ಯು ಪಿ ಎಸ್ ಅಲ್ಲಿ ನಮ್ಮ ಮಿಕ್ಸಿ ರನ್ ಆಗೋದಿಲ್ಲ. ಅದು ಪ್ರೀತಿ ಮಿಕ್ಸಿ ಹೇಳಿದ್ನಲ್ವ, ದೊಡ್ಡ ಮೋಟ್ರು ಅಂತ ಹೇಳಿ, ಅದು ರನ್ ಆಗೋದಿಲ್ಲ. ಇನ್ನು ಚಿಕ್ಕ ಜಾರಲ್ಲಿ ಹಾಕ್ಕೊಬೋದು. ಅದು ಜ್ಯೂಸ್ ಮಿಕ್ಸಿ ಅಂತ ತಗೊಂಡಿದ್ದೀನಿ ಜ್ಯೂಸ್ಗೆ ಅಂತ, ಅದರಲ್ಲಿ ಹಾಕ್ಕೊಬೋದು. ಅಷ್ಟು ನೀಟಾಗಿ ಬರೋದಿಲ್ಲ ಅಂತ ಹೇಳಿ ಸರಿ ಬೇಗನೆ ಮಾಡ್ಕೊತಾ ಇದ್ದೆ. ಕರೆಂಟು ಹೋಗೋದ್ರೊಳಗಡೆ ಇನ್ನು ರುಬ್ಕೊಂಬಿಡೋಣ ಅಂತ. ಮಿ ನಾನು ಚಟ್ನಿಗೆ ಏನೇನು ಹಾಕ್ಕೊತೀನಿ ಅಂತಂದರೆ ಒಣಗಿದ ಮೆಣಸಿನ್ಕಾಯಿ, ಇದಕ್ಕೂ ಅಷ್ಟೇ ಹಸಿ ಮೆಣಸಿನ್ಕಾಯಿ ಬೇಕಂದರೆ ಹಾಕ್ಕೊಬೋದು. ನಾನು ಒಣಗಿದ ಮೆಣಸಿನ್ಕಾಯೇ ಹಾಕ್ಕೊತಿದ್ದೀನಿ, ಯಾಕೋ ಮನೆಯಲ್ಲಿ ಎಲ್ರಿಗೂ ಜಾಸ್ತಿ ಹೀಟ್ ಆಗೋಗಿದೆ. ಅದಕ್ಕೆ ಕಡಲೆ ಬೀಜನ ಒಂದು ಸ್ವಲ್ಪ ಹುರ್ಕೊಂಬಿಟ್ಟು ಒಣಗಿದ ಮೆಣಸಿನ್ಕಾಯಿ, ಎರಡೇ ಎರಡು ಬೆಳ್ಳುಳ್ಳಿ, ಈರುಳ್ಳಿ ಬೇಕಂದರೆ ಹಾಕ್ಕೊಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿಬಿಡ್ಬೋದು. ನಾನು ಈರುಳ್ಳಿನೂ ಹಾಕ್ಕೊತೀನಿ. ನಮ್ಮ ಮನೇಲಿ ಆ ರೀತಿ ಮಾಡಿದ್ರೇ ಅವ್ರಿಗೆ ಟೇಸ್ಟ್ ಇಷ್ಟ ಆಗೋದು, ಅದಕ್ಕಾಗಿ. ಇನ್ನು ಈರುಳ್ಳಿನೂ ಹಾಕ್ಕೊಂಡು ಒಂದು ಸ್ವಲ್ಪ ಹುಣಸೆ ಹಣ್ಣು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡೆ. ಹೇಳಿದ್ನಲ್ಲ ಒಣಗಿದ ಮೆಣಸಿನ್ಕಾಯಿ ಆಗ್ಲೇ ಹಾಕ್ಕೊಂಡ್ಬಿಟ್ಟಿದ್ದೀನಿ. ಇನ್ನು ಕಡಲೆ ಬೀಜನ ಸಿಪ್ಪೆ ಬೇಕಂದ್ರೂ ತೆಗೆದ್ಬಿಟ್ಟು ಹಾಕ್ಕೊಬೋದು, ಇಲ್ಲಾಂದರೆ ಹಾಗೇನೂ ಹಾಕ್ಕೊಬೋದು. ನಮ್ಮ ಮನೆಯಲ್ಲಿ ಚಟ್ನಿ ಅಂದರೆ ರೆಡ್ ಕಲರಲ್ಲಿ ಇದ್ರೇ ಇಷ್ಟಪಡ್ತಾರೆ. ಅದಕ್ಕೆ ನಾನು ಆದಷ್ಟು ಒಣಗಿದ ಮೆಣಸಿನ್ಕಾಯಿನೇ ಹಾಕ್ಕೊಂಡು ಇನ್ನು ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಗ್ರೈಂಡ್ ಮಾಡ್ಕೊಂಬಿಟ್ಟೆ, ಅಂದರೆ ರುಬ್ಕೊಂಬಿಟ್ಟೆ. ನನ್ನ ಮಗ ಆಯ್ತಾ ಅಂತ ಕೇಳ್ತಿದ್ದಾನೆ. ಇವಾಗೆ ಸ್ವಲ್ಪ ಹೊತ್ತಾಯಿತು ಬೂಸ್ಟ್ ಕುಡ್ಕೊಂಡ. ಯಾಕೋ ಎದ್ದಿದ್ದೆ ಲೇಟ್, ಹತ್ತು ಗಂಟೆ ಆಗೋಗಿದೆ ಇವತ್ತು. ಇನ್ನೂ ಯಾರಿಗೂ ಬ್ರೇಕ್ಫಾಸ್ಟ್ ಇಲ್ಲ. ನಮ್ಮ ಮನೆಯವ್ರ ಸಮೇತ ಎಲ್ಲರೂ ನಿದ್ದೆ ಮಾಡಿಬಿಟ್ಟಿದ್ದೀರಿ. ಅಲಾರಾಮ್ ಸಮೇತ ಇಟ್ಕೊಂಡಿರಲಿಲ್ಲ ನಾನು. ಅಲಾರಾಮ್ ಇಟ್ಕೊಂಡಿದ್ದಿದ್ರೆ ಆದರೂ ಕರೆಕ್ಟಾಗಿ ಎದ್ಬಿಡ್ತಿದ್ದೆ. ಇನ್ನು ಎಲ್ರಿಗೂ ರಜಾ ಇದೆ ಅಲ್ವಾ ಅಂತ ಹೇಳಿ ಅಲಾರಾಮ್ ಇಟ್ಕೊಂಡಿರಲಿಲ್ಲ. ಅವಾಗೂ ನಾಲ್ಕೂವರೆಗೆ ನಮ್ಮ ಟೋನಿ ಎಬ್ಬಿಸ್ತಾ, ಅವ್ನು ಎಷ್ಟು ಚೆನ್ನಾಗಿ ಎಬ್ಬಿಸ್ತಾನೆ ಗೊತ್ತಾ, ಯಾವಾಗಾದರೂ ಒಂದು ಸ್ವಲ್ಪ ವೀಡಿಯೋ ಮಾಡಿ ತೋರಿಸ್ತೀನಿ. ಬಂದು ಕೈಯಲ್ಲಿ ಎಷ್ಟು ಚೆನ್ನಾಗಿ ನನ್ನ ತಲೆನ ನೀವಿ ಎಬ್ಬಿಸ್ತಾನೋ. ಇನ್ನು ಅವ್ರಿಗೆ ವಾಶ್ರೂಮ್ ಬರುತ್ತೆ ಆ ಟೈಮ್ಗೆ ಯಾವಾಗೂ. ಎಬ್ಸಿದ್ರು ಇಬ್ಬರನ್ನೂ ಕರ್ಕೊಂಡು ಹೋಗಿದ್ದೆ ಮೇಲೆಗೆ. ಕರ್ಕೊಂಡು ಬಂದುಬಿಟ್ಟು ಮತ್ತೆ ಹಾಗೆ ಮಲಗಿಬಿಟ್ಟಿದ್ದೀನಿ ಕೆಳಗಡೆ ಬಂದ ತಕ್ಷಣವೇ. ತುಂಬ ನಿದ್ದೆ ಬೆಳಗ್ಗೆ, ಯಾಕೋ ಗೊತ್ತಿಲ್ಲ. ಇನ್ನು ಚೆನ್ನಾಗಿ ನಿದ್ದೆ ಮಾಡಿಬಿಟ್ಟಿದ್ದೆ. ನಮ್ಮ ಮನೆಯವರು ಎಬ್ಸಿಲ್ಲ. ಎಲ್ರಿಗೂ ಮುಂಚೆ ನಮ್ಮ ಮನೆಯವರೇ ಎದ್ದಿದ್ರು. ನಮಗೆಲ್ರಿಗೂ ಒಂದು ಹತ್ತು ಹದಿನೈದು ನಿಮಿಷದ ಮುಂಚೆನೇ ಅವ್ರು ಎದ್ದಿದ್ರು. ಅವರು ಎಬ್ಸಿಲ್ಲ, ಮಲಗಲಿ ಸಂಡೇ ಅಂತ ಹೇಳಿಬಿಟ್ಟು ಅನ್ಕೊತೀನಿ. ಇನ್ನು ಎಬ್ಸಿರ್ಲಿಲ್ವಲ್ಲ, ಮಲಗಿಬಿಟ್ಟಿದ್ದೀನಿ. ಇನ್ನು ಅವ್ರು ಓಡಾಡೋ ಸೌಂಡ್ ಕೇಳಿಸ್ಕೊಂಡು ಎದ್ಬಿಟ್ಟೆ ನಾನು. ಎದ್ದು ಇನ್ನು ಫ್ರೆಶ್ ಆಗಿ ಬಂದು ಕಾಫಿ ಟೀ ಮಾಡಿಕೊಂಡು ಕುಡಿದ್ಬಿಟ್ಟು ಹಾಗೆ ಬ್ರೇಕ್ಫಾಸ್ಟ್ಗೆ ಏನು ಬೇಕೋ ಕೇಳಿಬಿಟ್ಟು ರೆಡಿ ಮಾಡಿಬಿಟ್ಟೆ. ಇನ್ನು ಖಾರ ಪೊಂಗಲ್ಲು ಆಯಿತು, ಚಟ್ನಿನೂ ಆಯಿತು. ಅವ್ರಿಗೆ ಇನ್ನು ಏನಾದರೂ ಸೈಡ್ ಡಿಶ್ ಆಗಿ ಬೇಕು, ಖಾರ ಬೂಂದಿ ಇತ್ತು ಮನೆಯಲ್ಲಿ, ಹಾಕ್ಕೊಳ್ಳಿ ಅಂದರೆ ಬೇಡ ಅಂತಂದರು. ನೆನ್ನೆ ಮಾಡಿದ್ದು ಪಕೋಡ ಇಷ್ಟ ಆಯ್ತಂತೆ, ಅದನ್ನು ಆನಿಯನ್ಸ್ ಪಕೋಡ ಮಾಡಿಕೊಟ್ಬಿಡಮ್ಮ ಅಂತ ಮಕ್ಕಳು ಕೇಳಿದ್ರು, ನಮ್ಮ ಮನೆಯವರು ಕೇಳಿದ್ರು. ಇನ್ನು ಸರಿ ಎಷ್ಟೊತ್ತು ಒಂದು ಹತ್ತು ನಿಮಿಷದ ಕೆಲಸ ಅಲ್ವಾ, ಇದಕ್ಕೂ ಏನು ಈರುಳ್ಳಿ ಕೊತ್ತಂಬರಿ ಸೊಪ್ಪು ಇದ್ದರೆ ಮಾಡಿಬಿಡ್ತೀನಿ ಅಂತ ಹೇಳಿಬಿಟ್ಟು ಈರುಳ್ಳಿನ ಕಟ್ ಮಾಡಿಬಿಟ್ಟು ನೋಡಿ ಈ ರೀತಿ ಪಕೋಡನ ಮಾಡಿಬಿಟ್ಟೆ. ತುಂಬ ಚೆನ್ನಾಗಿ ಬಂದಿತ್ತು. ಏನೂ ಹಾಕಿಲ್ಲ, ಎಲ್ಲ ಹಾಕಿ ಮಾಡಿದ ದಿನ ಅಷ್ಟೊಂದು ಚೆನ್ನಾಗಿ ಅನ್ಸೋದಿಲ್ಲ ಟೇಸ್ಟು. ಏನೂ ಇಲ್ದಿರ ಬೇಗ ಬೇಗ ಮಾಡ್ತಿರಲ್ವ, ಆ ಅಡುಗೆ ಅಂತೂ ತುಂಬ ಟೇಸ್ಟಿಯಾಗಿ ಬಂದ್ಬಿಡುತ್ತೆ. ನೆನ್ನೆನೂ ಎಣ್ಣೆನೇ ಇವತ್ತು ಎಣ್ಣೆನೇ ಅಂತ ಹೇಳಿಬಿಟ್ಟು ಟಿಶ್ಯೂ ಮೇಲೆ ಹಾಕ್ತಿದ್ದೆ. ಇದನ್ನು ಟಿಶ್ಯೂ ಮೇಲೆ ಹಾಕೋದ್ರಿಂದ ನಮಗೆ ಎಣ್ಣೆ ಎಲ್ಲ ನೀಟಾಗಿ ಹೀರ್ಕೊಂಡ್ಬಿಡೋದು. ಆಯಿಲ್ ಫುಡ್ಡು ಅಷ್ಟೊಂದು ಒಳ್ಳೇದಲ್ಲ, ಈ ರೀತಿ ಡೀಪ್ ಫ್ರೈ ಮಾಡ್ಕೊಂಡು ತಿನ್ನೋದನ್ನು ಕಡಿಮೆ ಮಾಡಬೇಕು. ಈ ಟಿಶ್ಯೂ ಇರೋದ್ರಿಂದ ಸ್ವಲ್ಪ ನಮಗೆ ಬೆನಿಫಿಟ್ ಅಂತ ಅನಿಸುತ್ತೆ. ನೋಡಿ ಎಣ್ಣೆ ಎಲ್ಲ ನೀಟಾಗಿ ಹೀರ್ಕೊಂಡು ಸ್ವಲ್ಪ ಡ್ರೈ ಡ್ರೈ ಆದಂಗೆ ಇರುತ್ತೆ ಪಕೋಡ.
ಟಿಶ್ಯೂನು ಅಷ್ಟೇ ಅಷ್ಟೊಂದು ರೇಟೇನು ಇರೋದಿಲ್ಲ. ಇಲ್ಲಿ ನಮ್ಮೂರಲ್ಲಿ ಹೋಲ್ಸೇಲ್ ಅಂಗಡಿಯಲ್ಲಿ ನೂರು ರೂಪಾಯಿಗೆ ನಾಲ್ಕು ಪ್ಯಾಕು ಬರೋದು ಇದೆ, ಮೂರು ಪ್ಯಾಕ್ ಬರೋದು ಇದೆ, ಎರಡು ಪ್ಯಾಕ್ ಬರೋದು ಇದೆ. ನಾನು ಮೂರು ಪ್ಯಾಕ್ ಬರೋದನ್ನು ತಗೊಂಬಂದ್ಬಿಟ್ಟು ಇಟ್ಕೊಂಡು ಯೂಸ್ ಮಾಡ್ತಿರ್ತೀನಿ. ನೀವು ಅಷ್ಟೇ ಹೋಲ್ಸೇಲ್ ರೇ ಅಂಗಡಿಗಳಿಗೆ ಹೋದರೆ ನಮಗೆ ಕಡಿಮೆಗೆ ಸಿಗುತ್ತೆ. ಟಿಶ್ಯೂ ಇರೋದ್ರಿಂದ ನಮಗೆ ಈ ರೀತಿ ಆಯಿಲ್ದು ಏನಾದರೂ ನಾವು ಡೀಪ್ ಫ್ರೈ ಮಾಡಿರ್ತೀರಲ್ವ, ವಡೆ, ಬೋಂಡ, ಬಜ್ಜಿ ಈ ಥರದ್ದು ಇವೆಲ್ಲ ಟಿಶ್ಯೂ ಮೇಲೆ ಹಾಕ್ಕೊಂಡು ತಿನ್ನೋದ್ರಿಂದ ಜಾಸ್ತಿ ಆಯಿಲು ನಮ್ಮ ಹೊಟ್ಟೆ ಒಳಗಡೆ ಹೋಗೋದಿಲ್ಲ, ನಾವು ಹೆಲ್ದಿಯಾಗೂ ಇರ್ತೀರಿ. ಖಾರ ಪೊಂಗಲ್ಲು ನೋಡಿ ಕರೆಕ್ಟಾಗಿ ಬಂದಿತ್ತು. ಇನ್ನು ಮಕ್ಕಳಿಗೆ ನಮ್ಮ ಮನೆಯವ್ರಿಗೆ ಹಾಕ್ಕೊಟ್ಬಿಡ್ತಿದ್ದೆ. ನಾನು ಟೋನಿ ಬ್ರೂನೋಗೆ ಹಿಟ್ಟಿದ್ದು ಆದಮೇಲೆ ತಿನ್ನೋಣ ಅಂತ ಹೇಳಿ ಇವ್ರಿಗೆಲ್ಲ ಬಡಿಸ್ಬಿಡ್ತಿದ್ದೆ. ಖಾರ ಪೊಂಗಲ್ ಅಲ್ವಾ, ಬಿಸಿ ಬಿಸಿಯಾಗಿ ತಿಂದ್ರೇ ಚೆನ್ನಾಗಿರುತ್ತೆ. ನಾನು ಅಷ್ಟೇ ರಜಾ ಟೈಮಲ್ಲೋ ಇಲ್ಲಾಂದರೆ ಮನೆಯಲ್ಲಿ ಇರೋವಾಗ ಇವರು ಇಲ್ಲ ಅಂತಂದರೆ ಸಂಡೇ ಟೈಮಲ್ಲೋ ಈ ರೀತಿನೇ ಮಾಡ್ಕೊಡ್ತಿರ್ತೀನಿ ಖಾರ ಪೊಂಗಲ್ ಎಲ್ಲನೂ. ನಮ್ಮಮ್ಮಗೂ ಅಷ್ಟೇ ತುಂಬ ಇಷ್ಟ ನಾನು ಮಾಡೋ ಖಾರ ಪೊಂಗಲ್ಲು. ತಿಂತಿದ್ರು ಇಲ್ಲಿದ್ದಿದ್ರೆ, ಇನ್ನು ಊರಲ್ಲಿದ್ದಾರಲ್ವ ಅಂತ ಅಮ್ಮನ ನೆನೆಸ್ಕೊಂಡು ತಿಂತಾಯಿದ್ರು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಯಾರ ಯಾರೆಲ್ಲ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಿದ್ದೀರಾ ಅವರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಇವತ್ತು ಮಾರ್ಕೆಟ್ಗೆ ಹೋಗ್ತಾ ಇದ್ದೀರಿ ನಾನು ನನ್ನ ಮಗಳು. ಭಾನುವಾರ ಆಗಿರೋದ್ರಿಂದ ನಮ್ಮೂರಲ್ಲಿ ಸಂತೆ ಇರುತ್ತೆ. ಸಂತೆದಲ್ಲಿ ತರಕಾರಿಗಳು ಇವೆಲ್ಲ ಸ್ವಲ್ಪ ಇಪ್ಪತ್ತು ಇಪ್ಪತ್ತು ರೂಪಾಯಿ ಏನು ತೊಗೊಂಡ್ರು ಇಪ್ಪತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಜಾಸ್ತಿ ಇಟ್ಟಿರ್ತಾರೆ. ಹಾಗೆ ತಗೊಂಡು ಬರೋಣ ಅಂತ ಹೇಳ್ಬಿಟ್ಟು ಹೋಗ್ತಿದ್ರಿ. ನಮ್ಮೂರಲ್ಲಿ ಸಂತೆ ಹೇಗಿರುತ್ತೆ ಅಂತ ತೋರಿಸ್ತೀನಿ. ವಿಡಿಯೋ ಹಾಗೆ ಕಂಟಿನ್ಯೂ ಆಗ್ತಿರುತ್ತೆ ನೋಡಿ. ಹಾಗೆ ಈ ಮರ ಹೋಗೋ ದಾರಿಯಲ್ಲಿ ಎಷ್ಟು ದೊಡ್ಡ ಮರನೋ ಅದರಲ್ಲಿ ಪರ್ಪಲ್ ಕಲರು ಹೂವುಗಳು ಬಿಟ್ಟಿತ್ತು. ಕೆಳಗಡೆಯಿಂದ ಹಿಡಿದು ಮೇಲೆವರೆಗೂ ಹೂವು ಬಂದಿತ್ತು. ಅದನ್ನು ಸ್ವಲ್ಪ ವೀಡಿಯೋ ಮಾಡ್ಕೊತಿದ್ದೆ. ಏನು ಮರನೋ ಗೊತ್ತಿಲ್ಲ, ಮೋಸ್ಟ್ಲಿ ಶೋ ಗಿಡ ಇರ್ಬೋದು, ಅಂದರೆ ಶೋ ಮರ ಇರ್ಬೋದು. ಅದ್ರ ತುಂಬ ಹೂವು ಎಷ್ಟು ಚೆನ್ನಾಗಿ ಕಾಣ್ತಿತ್ತು, ರಿಯಲಾಗಿ ನೋಡೋಕೆ ಇನ್ನೂ ಚೆನ್ನಾಗಿ ಕಾಣ್ತಿತ್ತು. ಇನ್ನು ಸಂತೆ ಅಂತನ್ನಲ್ವಾ, ಮೋಸ್ಟ್ಲಿ ಇದು ಭಾನುವಾರದ್ದು ಮಾರ್ಕೆಟ್ ಅಂತ ಅಂದ್ಕೊಳ್ಳಿ ಸಂತೆಗಿಂತನೂ. ಫಸ್ಟು ನಮ್ಮೂರಲ್ಲಿ ಸಂತೆ ಅಂದರೆ ಅದು ಸಂತೆ ಬೀದಿ ಇದೆ, ಅಲ್ಲಿ ಹಾಕ್ತಾ ಇದ್ದಿದ್ದು. ಇವಾಗ ಈ ಒರಿಸ್ಸಾ ಅವರೆಲ್ಲ ಸ್ವಲ್ಪ ಜಾಸ್ತಿ ನಮ್ಮೂರಲ್ಲಿ, ಅಂದರೆ ಇಂಡಸ್ಟ್ರೀಸ್ ಏರಿಯಾ ಇರೋದ್ರಿಂದ ಕೆಲಸಕ್ಕೆ ಅಂತ ಸುಮಾರು ಜನ ಬಂದ್ಬಿಟ್ಟಿದ್ದಾರೆ. ಸುಮಾರು ಅಂತಂದರೆ ಒಂದು ಅರ್ಧ ಊರೇ ಬಂದಿರ್ತಾರೆ ಅಂತ ಅಂದ್ಕೊಳ್ಳಿ. ಅವ್ರಿಗಾಗಿ ಭಾನುವಾರದ್ದೊತ್ತು ಈ ರೋಡು ನಾವು ಮಾರ್ಕೆಟ್ಗೆ ಯಾವಾಗೂ ಮಾರ್ಕೆಟ್ಗಾಗಲಿ ದೇವಸ್ಥಾನಕ್ಕಾಗಲಿ ಬಸ್ ಸ್ಟ್ಯಾಂಡ್ಗಾಗಲಿ ಹೋಗೋ ರೋಡ್ ಇದು. ಯಾವಾಗೂ ಫ್ರೀ ಇರುತ್ತೆ. ಭಾನುವಾರದೊತ್ತು ಮಾತ್ರ ನಡೆಯೋದಕ್ಕೂ ಆಗೋದಿಲ್ಲ, ಗಾಡಿಗಳಂತೂ ಆಗೋದೇ ಇಲ್ಲ ಬಿಡಿ. ನಾವು ಸಾಯಂಕಾಲ ಹೋಗಿದ್ದು, ಸಾಯಂಕಾಲನೂ ಇಷ್ಟಿದೆ. ಬೆಳಿಗ್ಗೆಯಿಂದ ಬಿಸಿಲು ಅನ್ನಲ್ಲ, ಮಳೆನೂ ಅನ್ನಲ್ಲ. ಅವ್ರು ಬಂದು ವಾರಕ್ಕೊಂದ್ಸಲಿ ಏನೇನು ಬೇಕೋ ಅದು ತೊಗೊಂಡು ಹೋಗ್ಬಿಡ್ತಾರೆ. ಇವ್ರಿಗೂ ಅಷ್ಟೇ, ಅಂದರೆ ಇಲ್ಲಿ ಅಂಗಡಿಗಳು ಇಟ್ಕೊಂಡಿದಾರಲ್ವ ಅವ್ರಿಗೂ ಅಷ್ಟೇ ಭಾನುವಾರದೊತ್ತು ತುಂಬ ಚೆನ್ನಾಗಿ ಬಿಸ್ನೆಸ್ ಆಗುತ್ತಂತೆ. ನನಗೆ ಗೊತ್ತಿರೋ ಅಂಗಡಿಗಳು ಒಂದು ಮೂರು ನಾಲ್ಕು ಅಂಗಡಿಗಳಿದೆ. ನಾನು ಆ ಅಂಗಡಿಗಳಲ್ಲಿ ಕೇಳಿ ತಿಳ್ಕೊಂಡಿದ್ದು. ಪಾಪ ವಾರದಲ್ಲೆಲ್ಲ ಅಷ್ಟೊಂದು ಬಿಸ್ನೆಸ್ ಇರೋದಿಲ್ಲ, ಆದರೆ ಭಾನುವಾರ ಬಂದರೆ ನಮಗೆ ಚೆನ್ನಾಗಿ ಬಿಸ್ನೆಸ್ ಆಗುತ್ತಮ್ಮ ಅಂತಂತಾರೆ. ಪಾಪ ಆಗಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಬಿಸಿಲು ಅಂದಿರ ಮಳೆ ಅಂದಿರ ಇರ್ತಾರೆ ಇವ್ರ ಅಂಗಡಿಗಳಲ್ಲಿ, ಆಗಲಿ ಅಂತ ಅಂದ್ಕೊಂಡು. ಇನ್ನು ನನ್ನ ಮಗ ಫ್ರೆಂಡ್ ಅವ್ರ ಅಂಗಡಿ ಅದು, ಆ ಅಂಗಡಿಯಲ್ಲಿ ತರಕಾರಿಗಳು ಬೇಕಾಗಿತ್ತು, ತರಕಾರಿಗಳನ್ನೂ ತಗೊಂಡು ಹಾಗೆ ಪಾಲ್ಸ್ ಬೇಕಾಗಿತ್ತು, ಪಾಲ್ಸು ಮತ್ತು ಥ್ರೆಡ್ಡು ಇವೆಲ್ಲ ಬೇಕಾಗಿತ್ತು. ಸೀರೆಗಳು ಮೊನ್ನೆ ವ್ಲಾಗಲ್ಲಿ ಒಂದು ವ್ಲಾಗಲ್ಲಿ ತೋರಿಸಿದ್ನಲ್ವ, ಆ ಸೀರೆಗಳಿಗೆಲ್ಲ ತಗೊಂಬಂದೆ. ತಗೊಂಬರೋದೇನೋ ತಗೊಂಬಂದಿದ್ದೀನಿ, ಯಾವಾಗ ಹಾಕ್ತೀನೋ ಗೊತ್ತಿಲ್ಲ. ಯಾಕಂದರೆ ಮನೆಯಲ್ಲಿ ಜಾಸ್ತಿ ಕೆಲಸಗಳಿರುತ್ತೆ, ಟೋನಿ ಬ್ರೂನೋ ಹತ್ರನೂ ಜಾಸ್ತಿ ಕೆಲಸ ಅಲ್ವಾ, ಅದಕ್ಕಾಗಿ ಹಾಗಂದೆ. ಆದಷ್ಟು ಬೇಗನೆ ಹಾಕೋದಕ್ಕೆ ಟ್ರೈ ಮಾಡ್ತೀನಿ.
ಈಗ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನಿಮ್ಗೆಲ್ರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮ್ಲಿಗೂ ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ.